ಸೇವಾ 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 ಯೋಜನೆಗೆ ದುಡಿಯೋಣ, ನಾವು ರಾಷ್ಟ್ರ ಸೇವಾ ಯೋಜನೆಗೆ ದುಡಿಯೋಣ.
ಸೇವಾ ಯೋಜನೆಗೆ ದುಡಿಯೋಣ, ನಾವು ರಾಷ್ಟ್ರ ಸೇವಾ ಯೋಜನೆಗೆ ದುಡಿಯೋಣ.
ಅಣ್ಣ ತಮ್ಮ ಅಕ್ಕ ತಂಗಿಯರೆಲ್ಲ ಬನ್ನಿರಿ, ಹಾರೆ ಗುದ್ದಲಿ ಕೊಡಲು ಬುಟ್ಟಿಯ ಹೊತ್ತು ತನ್ನಿರಿ.
ಅಣ್ಣ ತಮ್ಮ ಅಕ್ಕ ತಂಗಿಯರೆಲ್ಲ ಬನ್ನಿರಿ, ಹಾರೆ ಗುದ್ದಲಿ ಕೊಡಲು ಬುಟ್ಟಿಯ ಹೊತ್ತು ತನ್ನಿರಿ. ಸೇವಾ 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 ಯೋಜನೆಗೆ ದುಡಿಯೋಣ, ನಾವು ರಾಷ್ಟ್ರ ಸೇವಾ ಯೋಜನೆಗೆ ದುಡಿಯೋಣ. ಸೇವಾ ಯೋಜನೆಗೆ ದುಡಿಯೋಣ, ನಾವು ರಾಷ್ಟ್ರ ಸೇವಾ ಯೋಜನೆಗೆ ದುಡಿಯೋಣ.
ಕಾಯಕವೇ ಕೈಲಾಸ ಬೆವರ ಹರಿಸುವ, ಭಾರತೀಯ ಪರಂಪರೆಗೆ ಗೌರವ ತರುವ.
ಕಾಯಕವೇ ಕೈಲಾಸ ಬೆವರ ಹರಿಸುವ, ಭಾರತೀಯ ಪರಂಪರೆಗೆ ಗೌರವ ತರುವ. ಹಸಿರು ನಾಡನ್ನು ಶುಚಿಯಾಗಿಡುವ, ಹಸಿರು ನಾಡನ್ನು ಶುಚಿಯಾಗಿಡುವ, ನಾಡಿನ ಸುತ್ತಮುತ್ತ ಗಿಡವನ್ನು ನೆಡುವ. ಸೇವಾ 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 ಯೋಜನೆಗೆ ದುಡಿಯೋಣ, ನಾವು ರಾಷ್ಟ್ರ ಸೇವಾ ಯೋಜನೆಗೆ ದುಡಿಯೋಣ. ಸೇವಾ ಯೋಜನೆಗೆ ದುಡಿಯೋಣ, ನಾವು ರಾಷ್ಟ್ರ ಸೇವಾ ಯೋಜನೆಗೆ ದುಡಿಯೋಣ.
ಮೂಡಿಸುತ್ತ ಮನುಜರಲ್ಲಿ ಜನಜಾಗೃತಿ, ಮಾಡೋಣ ಬನ್ನಿರಿ ನಾಡನು ಪ್ರಗತಿ.
ಮೂಡಿಸುತ್ತ ಮನುಜರಲ್ಲಿ ಜನಜಾಗೃತಿ, ಮಾಡೋಣ ಬನ್ನಿರಿ ನಾಡನು ಪ್ರಗತಿ.
ದೈವ ಶ್ರೀ ಗುರು ಚನ್ನಬಸವ ಮಹಾಸ್ವಾಮಿಗಳಿಗೆ ವಂದಿಸುತ್ತಾ, ಈ ಒಂದು ನಮ್ಮ ಊರಿನ ಮಧ್ಯದಲ್ಲಿ ಇದ್ದಂಥ ಈ ಒಂದು ದುರ್ಗಮ್ಮ ಹಳ್ಳದ ಸ್ವಚ್ಛತಾ ಕಾರ್ಯಕ್ರಮಕ್ಕೆ ಸಾಮಾಜಿಕ ಜವಾಬ್ದಾರಿಯನ್ನು ಹೊತ್ತುಕೊಂಡು ಅತ್ಯಂತ ಕಳಕಳಿ ಉಳ್ಳಂತ ಖ್ಯಾತ ದಂತವೈದ್ಯರು ನಮ್ಮ ಸ್ನೇಹಿತರಾದಂಥ ಡಾಕ್ಟರ್ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಹಲವಾರು ಗಂಗಾವತಿಯ ಯುವ ವಾಣಿಜ್ಯೋದ್ಯಮಿಗಳು, ನಾಗರಿಕರೆಲ್ಲರೂ ಕೂಡ ಈ ಒಂದು ಉತ್ತಮವಾದಂಥ ಕಾರ್ಯಕ್ರಮವನ್ನು ನಡೆದಾಡುವ ದೇವರು ನಮ್ಮ ಕೊಪ್ಪಳದ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳ ಮಾರ್ಗದರ್ಶನದಲ್ಲಿ ಇವತ್ತೇನು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ, ಎಲ್ರಿಗೂ ಕೂಡ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಕಳೆದ ಎರಡು ತಿಂಗಳಿನಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು ಕೂಡ ನನ್ನ ಒಂದು ಶೈಕ್ಷಣಿಕ ಯೋಜನೆಗಳಲ್ಲಿ ತುಂಬಾ ಒತ್ತಡದಲ್ಲಿದ್ದು ನಾನು ಇದರಲ್ಲಿ ಭಾಗವಹಿಸಲಿಲ್ಲ. ಅದಕ್ಕೆ ನಾನು ಕ್ಷಮೆ ಕೇಳುತ್ತಾ ಮುಂದಿನ ದಿನಗಳಲ್ಲಿ ಅತ್ಯಂತ ಜವಾಬ್ದಾರಿಯುತ ಒಂದು ಜವಾಬ್ದಾರಿಯನ್ನು ನಾವು ಹೊತ್ಕೊಂತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಮಾನ್ಯರಿಗೆ ತಿಳಿಸುತ್ತಾ, ನಾನು ಇಲ್ಲಿದ್ದಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಹೇಳೋದು ಇಷ್ಟೇ. ಒಂದು ಸಾರಿ ಆ, ನಮ್ಮ ವಿಜಯಪುರ ಜಿಲ್ಲೆಯ ಸಿದ್ದೇಶ್ವರ ಶ್ರೀಗಳು ಬಂದಾಗ ಒಂದೇ ಒಂದು ಹೇಳಿದ್ರು ಅವರು, ಎಲ್ಲಿ ಸ್ವಚ್ಛತೆ ಇರುತ್ತೋ ಅಲ್ಲಿ ಅಭಿವೃದ್ಧಿ ಇರುತ್ತೆ. ನಿಮ್ಮ ನೀವು ಯಾವ ರೀತಿ ಸ್ವಚ್ಛತೆಯನ್ನು ಕಾಪಾಡ್ಕೊಂತೀರಿ, ನಿಮ್ಮ ಪರಿಸರವನ್ನು, ನಿಮ್ಮ ಮನೆಯನ್ನ, ಅದೇ ರೀತಿ ಸ್ವಚ್ಛತೆಯನ್ನು ಕಾಪಾಡೋದಂದ್ರೆ ಕೇವಲ ಸ್ವಚ್ಛ ಮಾಡೋದು ಮಾತ್ರ ಅಲ್ಲ, ಇದ್ದಂಥ ಪ್ರದೇಶಗಳನ್ನ ಯಾವುದೂ ಕೂಡ ನಾವು ಪೊಲ್ಯೂಟ್ ಮಾಡಬಾರ್ದು. ಆ ಒಂದು ನಿಟ್ಟಿನಲ್ಲಿ ಎಲ್ಲರೂ ಕೂಡ ಸ್ವಚ್ಛತೆಗೆ ಏನು ಒತ್ತು ಕೊಟ್ಟು ಇವತ್ತು ನಮ್ಮ ಸ್ನೇಹಿತರಾದಂಥ ಈ C B S pre coaching centre ಏನು ಹಲವಾರು ವರ್ಷಗಳಿಂದ ಸ್ನೇಹಿತರಾದಂಥ ನಮ್ಮ ಸಿದ್ಧಲಿಂಗೇಶ್ Poolabhavi ಅವರು ಉಚಿತವಾಗಿ ಈ ಚನ್ನಬಸಸ್ವಾಮಿ ಮಠದಲ್ಲಿ ಅವರಿಗೆ ಕೋಚಿಂಗ್ ನೀಡುತ್ತಾ ಜೊತೆ ಜೊತೆಗೆ ಈ ಒಂದು ಸಾಮಾಜಿಕ ಜವಾಬ್ದಾರಿಯನ್ನು ಕೂಡ ಅವರಿಗೆ ಮಾರ್ಗದರ್ಶನ ನೀಡುತ್ತಿದ್ದಕ್ಕೆ ನಾನು ಒಂದು ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಚನ್ನಮಲ್ಲಿಕಾರ್ಜುನ ಸ್ವಾಮಿ ಮಠದಿಂದ ಬಂದಂಥ C B S centre coaching ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಹಾಗೂ ಗುರುಗಳಿಗೆ ಅವರು ವಂದಿಸುತ್ತಾ, ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದಕ್ಕೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಧನ್ಯವಾದ ಹೇಳುತ್ತಾ, ಹಾಗೂ ಈ ಬರೇ ನಮ್ಮ ದುರ್ಗಮ್ಮನಾಳಲ್ಲ, ನಮ್ಮ ಓಣಿ, ನಮ್ಮ ಮನೆ, ನಮ್ಮ ಏರಿಯಾ ಎಲ್ಲಲ್ಲಿ ಸ್ವಚ್ಛತೆ ಇಟ್ಕೋಬೇಕು. ಇದು ಒಂದೇ ಅದು ಇವತ್ತೊಂದು ದಿವಸ ಮಾಡಿದಂತಲ್ಲ, ದಿವಸ ನಮ್ಮ ಮನೆ ಇರಲಿ, ನಮ್ಮ ಓಣಿ ಇರಲಿ, ಅಲ್ಲಲ್ಲಿ ಸ್ವಚ್ಛ ಮಾಡ್ಕೊಂತ ಇರ್ಬೇಕಾಗಿ ವಿನಂತಿ. ಎಲ್ಲರಿಗೂ ಸ್ವಚ್ಛತೆ ಬಗ್ಗೆ ನೀವು ಅರಿವು ಮೂಡಿಸ್ಬೇಕು. ಇನ್ನು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿದ್ದೀರಿ, ಇನ್ನು ಮುಂದೆ ನೀವು ಏನೋ ದೊಡ್ಡ ಸಾಧನೆ ಮಾಡ್ಬೇಕಂತೇಳಿ ಹೇಳ್ತೀನಿ. ಬರೀ ಹಳ್ಳ ಅಲ್ಲ, ಊರಲ್ಲ, ನಗರ ಅಲ್ಲ, ಎಲ್ಲ ಕಡೆಗೆ ಪ್ಲಾಸ್ಟಿಕ್ ನಿಷೇಧ ಮಾಡಬೇಕು, ಪ್ಲಾಸ್ಟಿಕ್ ಅನ್ನು ಬಳಸಬಾರ್ದು ಅಂತ ಹೇಳ್ಬೇಕು ಎಲ್ಲರಿಗೂ ದಯವಿಟ್ಟು. ಆಮೇಲೆ ಗಿಡಗಳನ್ನು ಹಚ್ಚುವಂತ ಕೆಲಸ ಮಾಡಬೇಕು. ನಮ್ಮ ನಗರದಲ್ಲಿ ನಮ್ಮ ಮನೆ ಮುಂದೆ ಆಗಲಿ, ಇನ್ನೊಬ್ಬರ ಮನೆ ಮುಂದೆ ಆಗಲಿ, ಎಲ್ಲ ಈ ಕೆಲಸಗಳನ್ನು ಮಾಡ್ಕೊಂತ ಹೋದ್ರೆ ಮಳೆ ಬೆಳೆ ಎಲ್ಲ ಸ್ವಚ್ಛತವಾಗಿ ಇರುತ್ತೆ ಅಂತೇಳಿ ನಮ್ಗೆ ನಿಮ್ಮೆಲ್ಲರಿಗೂ ಹೇಳುತ್ತಾ ಧನ್ಯವಾದಗಳು.
ಕಾಯಕ ಯೋಗಿ ಮಹಾಮಹಿಮ ಚನ್ನಬಸವ ಶಿವಗಳವರ ಅಡಿಯಲ್ಲಿ ನಡೆಸಿರುವಂತಹ ಶ್ರೀ ಚನ್ನಬಸವ ಸ್ವಾಮಿ ಉಚಿತ ಕೋಚಿಂಗ್ ಸೆಂಟರ್ ಕಳೆದ ಹನ್ನೊಂದು ವರ್ಷಗಳಿಂದ ಒಂಬತ್ತನೇ ತರಗತಿ ಪಾಸಾಗಿ ಹತ್ತನೇ ತರಗತಿ ಬಂದಂಥ ವಿದ್ಯಾರ್ಥಿಗಳಿಗೆ ಉಚಿತವಾದ ಒಂದು ತರಬೇತಿಯನ್ನ ನೀಡ್ತಾ ಬಂದಿದೆ. ಈ ಒಂದು ದಿಸೆಯಲ್ಲಿ ನಮ್ಮ ಈ ಊರಿನ ಗಣ್ಯರಾದಂತಹ ಡಾಕ್ಟರ್ ಶಿವಕುಮಾರ್ ಹಾಗೂ ಎಲ್ಲ ಹಿರಿಯರ ಒಂದು ನೇತೃತ್ವದಲ್ಲಿ ನಮ್ಮ ಹಳ್ಳ ನಮ್ಮ ಸ್ವಚ್ಛತೆ ಎನ್ನುವಂತಹ ಒಂದು ಕಾರ್ಯಕ್ರಮ ಕೈಗೊಂಡಿದ್ದು ಅತ್ಯಂತ ಸ್ತುತ್ಯಾರ್ಹ ಕಾರ್ಯಕ್ರಮ. ಗಂಗಾವತಿಯ ದುರ್ಗಮ್ಮನ ಹಳ್ಳ ಇದು ಸ್ವಚ್ಛಂದವಾಗಿ ಹರಿಬೇಕು, ಆ ಮೂಲಕ ಇದೆಲ್ಲರೂ ಆ ರಕ್ಷಣೆಯನ್ನು ಮಾಡಬೇಕು ಅನ್ನೋ ದಿಸೆಯಲ್ಲಿ ಈ ಒಂದು ಕೋಚಿಂಗ್ ಸೆಂಟರ್ನ ವಿದ್ಯಾರ್ಥಿಗಳು ಸಹಿತ ನಾವು ಸಹಿತ ಈ ಒಂದು ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಒಂದು ಅಲ್ಪ ಕಾಣಿಕೆಯನ್ನ ಈ ಒಂದು ಸ್ವಚ್ಛತೆಗೆ ಅರ್ಪಿಸಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ರ ಪ್ರಯುಕ್ತ ಇವತ್ತು ಸುಮಾರು ನಮ್ಮ ಕೋಚಿಂಗ್ ಸೆಂಟರ್ನ ಮುನ್ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಈ ಒಂದು ಸೇವಾ ಕೈಂಕರ್ಯದಲ್ಲಿ ಭಾಗವಹಿಸಿದ್ದಾರೆ. ಇದಕ್ಕೆ ಅವಕಾಶ ಮಾಡಿಕೊಡುವಂಥ ಎಲ್ಲ ಈ ಊರಿನ ಗಣ್ಯಮಾನ್ಯರಿಗೆ ಹಾಗೂ ಇಲ್ಲಿರ್ತಕ್ಕಂಥ ಎಲ್ಲರಿಗೂ ಸಹಿತ ಹೃತ್ಪೂರ್ವಕ ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ಸಲ್ಲಿಸ್ತೇವೆ.
ಈ ಸ್ವಚ್ಛತಾ ಕಾರ್ಯಕ್ರಮ ಹಮ್ಮಿಕೊಂಡಿರುವಂಥ ಡಾಕ್ಟರ್ ಶಿವಕುಮಾರ್ ಸ್ವಾಮಿಗಳು, ಡಾಕ್ಟರ್ ಶಿವಕುಮಾರ್ ಸರ್ ಅವರಿಗೆ ಹಾಗೂ ನಮ್ಮ ಶಿಕ್ಷಣ ಪ್ರೇಮಿ ಅಂತ ಪ್ರಸಿದ್ಧವಾಗಿರುವಂಥ ಕೊಪ್ಪಳ ಜಿಲ್ಲೆಯ ಸೂರ್ಯಬಾಬು ಸರ್ ಅವರಿಗೆ ಹಾಗೂ ನಮ್ಮ ಸಿದ್ಧಲಿಂಗೇಶ್ವರ ಅವರು ಹಾಗೂ ಹನುಮಂತಪ್ಪರವರು ಹಾಗೂ ಕುಲಕರ್ಣಿ ಅವರಿಗೆ ಎಲ್ಲರಿಗೂ ವಂದಿಸುತ್ತಾ, ನಾನು ಈ ಫಸ್ಟ್ ಟೈಮ್ ನಾನು ಮೆಂಬರ್ ಆಗೋಕ್ಕೆ ಮುಂಚೆಗೆ ನಾನು ಎಲ್ಲ ವಾಣಿಜ್ಯೋದ್ಯಮಿಗಳು ಹಾಗೂ ಮುಖಂಡರಿಗೆ ಭೇಟಿಯಾಗಿದ್ದೆ. ನಾನು ಫಸ್ಟ್ ಭೇಟಿಯಾಗಿದ್ದು ಸೂರ್ಯಬಾಬು ಸರ್ಗೆ. ಸೂರ್ಯಬಾಬು ಸರ್ ಏನು ಹೇಳಿದ್ರೆ ನಾನು ಇವತ್ತಿಗೂ ನೆನಪೈತಿ, ನೀ ಫಸ್ಟ್ ನೀನು ಆರ್ಟ್ಸ್ ಬರ್ತೀಯ ಅದು ಗೊತ್ತು, ನಿನ್ನ ಕಾನ್ಸೆಪ್ಟ್ ತಗೊಳೋದು ಫಸ್ಟ್ ದುರ್ಗಮ್ಮಳ್ಳದ ಬಗ್ಗೆನೇ ಅವರೇ ಫಸ್ಟ್ ನನಗೆ ಈ ಮಾತನ್ನೇ ಹೇಳಿದ್ರು. ಅದನ್ನ ಸ್ವಲ್ಪ ಭಾಳ ಕೇರ್ಫುಲ್ ಆಗಿ ತಗೊಳಪ್ಪ, ಅದು ಸ್ವಲ್ಪ ಜವಾಬ್ದಾರಿ ತಗೊಂಡು ನಿಂತು ಮಾಡು ಅಂತ ಹೇಳಿದ್ರು. ಆ ಮಾತು ಇವತ್ತು ನನಗೆ ಬಂತು. ಅದನ್ನ ನಾನು ಅವ್ರ ಮನಸ್ಸಿಗೆ ಈಡೇರಿಸಿ ಕೊಡ್ತೀನಿ ಅಂತೇಳಿ ನಾನು ಆಶ್ವಾಸನೆ ಕೊಡ್ತೀನಿ. ಅದೇ ಧನ್ಯವಾದ.
ಹತ್ತನೇ ತರಗತಿಯ ಕೋಚಿಂಗ್ ಅನ್ನು ಪಡಿತಾ ಇದ್ದೀನಿ. ಅಲ್ಲಿಯ ಶಿಕ್ಷಕರಿಗೂ ಈ ಕೋಚಿಂಗ್ ಉಚಿತವಾಗಿ ಕೊಡ್ತಾ ಇದ್ದಾರೆ, ಅವ್ರಿಗೆಲ್ಲರಿಗೂ ಧನ್ಯವಾದಗಳು. ಮತ್ತೆ ಇಲ್ಲಿ ದುರ್ಗಮ್ಮನಹಳ್ಳ ಸ್ವಚ್ಛತೆ ಅಂತೇಳಿ ಸಿದ್ಲಿಂಗೇಶ್ ಸರ್ ಬಂದು ಹೇಳ್ಬಿಟ್ ಹೇಳಿದ್ರು. ಖುಷಿ ಆಯ್ತು. ನಾವು ಕೂಡ ಈ ಒಂದು ಸಣ್ಣ ಕಾರ್ಯಕ್ರಮ, ಸ್ವಚ್ಛತೆಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಪಾಲ್ಗೊಂಡು ಸ್ವಲ್ಪ ಸಣ್ಣ ಸೇವೆಯನ್ನು ಮಾಡಿದ್ದೇವೆ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೇನೆ.
ಹೇಳಿ ನಾನು ಇಲ್ಲಿ ಸಿ ಬಿ ಎಸ್ ಉಚಿತ ಕೋಚಿಂಗ್ ಸೆಂಟರ್ನಲ್ಲಿ ಹತ್ತನೇ ತರಗತಿಯ ಅಂದ್ರೆ ಬೇಸಿಗೆ ರಜೆಯಲ್ಲಿ ನಮಗೆ ಉಚಿತ ಕೋಚಿಂಗ್ ಸೆಂಟರ್ ನೀಡ್ತಿದ್ದಾರೆ. ಅಲ್ಲಿಂದ ಬಂದಿದ್ದೀವಿ. ಅಲ್ಲಿ ಉಚಿತ ಕೋಚಿಂಗ್ ಸೆಂಟರ್ ನೀಡ್ತಕ್ಕಂಥ ಶರಣಪ್ಪ ಸರ್, ಆಮೇಲೆ Siddhalingeshwar Poolabhavi ಸರ್, ಆಮೇಲೆ ಎಲ್ಲ ಶಿಕ್ಷಕರಿಗೂ ನನ್ನ ಧನ್ಯವಾದಗಳನ್ನು.
ಕೆಜಿ ಕಸ ಇದೆ ಅಂತ ಹೇಳ್ತಾ ಇದೆ. ನಾವು ಟೋಟಲ್ ಎಪ್ಪತ್ತು ಚೀಲ ಆರಿಸಿದೀವಿ. ಎಪ್ಪತ್ತು ಚೀಲ ಅಂದ್ರೆ ನೀವೇ ಹೇಳಿ, ಎಂಟು ಎಂಟು ಎಪ್ಪತ್ತು ಮಾಡಿ ಎಷ್ಟು ಪ್ಲಾಸ್ಟಿಕ್ ನಾವು ಎತ್ತಿದೀವಿ, ಎಷ್ಟು ಪ್ಲಾಸ್ಟಿಕ್ ಅನ್ನ ನಾವು ನೀರಲ್ಲಿ ಹೋಗ್ಲಾರ್ದಂಗೆ ತಡೆಗಟ್ಟಿದೀವಿ. ಹಂಗಾಗಿ ನಾನು ನಿಮ್ಗೆ ಯಾವತ್ತೂ ಪೂರ ಧನ್ಯವಾದ ಹೇಳಿಕ್ ಇಷ್ಟಪಡ್ತೀನಿ. ಮತ್ ನಾವೆಲ್ಲ ಇಲ್ಲಿ ಬಂದವರೆಲ್ಲ ಏನ್ ಮಾಡ್ಬೇಕು, ಆದಷ್ಟು ಪ್ಲಾಸ್ಟಿಕ್ ನಮ್ಮಲ್ಲಿ ಯಾವ್ದೇ ಉತ್ಪಾದನೆ ಆಗ್ತಿದ್ರು ಕಡಿಮೆ ನಾವು ಬಳಸ್ತಿರ್ಬೇಕು ಪ್ಲಾಸ್ಟಿಕ್. ಇವಾಗ ಉದಾಹರಣೆ, ನಾವು ಮನೆಗೆ ಹೋಗ್ತಿರ್ತೀವಿ, ಯಾವುದೋ ಒಂದು ಕ್ಯಾರಿ ಬ್ಯಾಗ್ಸ್ ತಗೊಂಡು ನಾವು ಈ ತರ ಪ್ಲಾಸ್ಟಿಕ್ ಚೀಲ ತಗೊಂಡು ಹೋಗ್ಬಾರ್ದು. ನಮ್ಮ ಬಟ್ಟೆ ಬ್ಯಾಗು ಏನೋ ಒಂದು ಮನೆಗೆ ತರ್ಲಿಕ್ಕಾಗಿ ಸಾಮಾನು ಇರಲಿ, ಆಲ್ಮೋಸ್ಟ್ ಅಲ್ಲಿ ನಾವು ಪ್ಲಾಸ್ಟಿಕ್ನ ಅವಾಯ್ಡ್ ಮಾಡಿದ್ರೆ ಈ ತರ ಕಷ್ಟ ನಮಗೆ ಬರಲ್ಲ.
ಶಿವಕುಮಾರ್ ಮಾಲಿ ಪಾಟೀಲ್ ಪರಿಸರ ಪ್ರೇಮಿಗಳಾಗಿರ್ತಕ್ಕಂಥ ಇವರಿಂದ ಎರಡನೇ ಹಂತದ ದುರ್ಗಮ್ಮನಹಳ್ಳ ಸ್ವಚ್ಛತೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ನಿನ್ನೆ ದಿವಸ ನಾನು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೆ. ಇವತ್ತು ಬೆಳಗ್ಗೆ ಆರು ಗಂಟೆಗೆ ಬರಬೇಕಾಗಿತ್ತು. ಇಲ್ಲ ಸರ್, ಇವತ್ತು ಸ್ಕೂಲ್ ಹುಡುಗರು ಬರ್ತಾರೆ, ಒಂಬತ್ತು ಗಂಟೆ ಮೇಲೆ ಬರ್ರಿ ಅಂದ್ರು. ಅದಕ್ಕೆ ಒಂಬತ್ತು ಗಂಟೆಗೆ ಸರಿಯಾದ ಸಮಯಕ್ಕೆ ಬಂದು ಮಲ್ಲಿಕಾರ್ಜುನ ಮಠದಲ್ಲಿ ಇದ್ವಿ. ಮುನ್ನೂರು ವಿದ್ಯಾರ್ಥಿಗಳಿಗೂ ನಮ್ಮ ಪೂಲ್ಬಾವಿ ಸಿದ್ಧಲಿಂಗೇಶ್ ಅವರು ಏನೇನ್ ಮಾಡ್ಬೇಕು, ಹೆಂಗ್ ಹೆಂಗ್ ಮಾಡ್ಬೇಕು ಅಂತ ಒಂದು ಅರ್ಧ ತಾಸು ಕೋಚಿಂಗ್ ಕೊಟ್ಟರು. ಆದ್ರೆ ಈ ದುರ್ಗಮ್ಮನಹಳ್ಳ ನಮ್ಮ ಹೃದಯ ಭಾಗದಲ್ಲಿ ಹರಿತಾ ಇರೋದ್ರಿಂದ ಸ್ವಚ್ಛತೆಗೆ ಪ್ರಥಮ ಆದ್ಯತೆಯನ್ನ ಕೊಡಬೇಕಾಗಿದೆ. ನಾವು ಕ್ಲೀನ್ ಮಾಡೋದ್ರ ಜೊತೆಗೆ ಇದರಲ್ಲಿ ಈಗ ಯಾಕಂದ್ರೆ ಮಧ್ಯಭಾಗದಲ್ಲಿ ಇರೋದ್ರಿಂದ ಎಲ್ಲರೂ ಕಸವನ್ನು ಇಲ್ಲೇ ತಂದು ಹಾಕ್ತಾರೆ. ಆ ಕಸ ಹಾಕುವುದನ್ನ ನಿಂದಿರಿಸಿದ್ರೆ ದುರ್ಗಮ್ಮನಹಳ್ಳ ಅರ್ಧ ಸ್ವಚ್ಛ ಇರ್ತದೆ. ಆದ್ರೆ ವಿದ್ಯಾರ್ಥಿಗಳು ಇವತ್ತಿನ ದಿವಸ ಮುನ್ನೂರು ವಿದ್ಯಾರ್ಥಿಗಳು ಬಂದಿರೋದ್ರಿಂದ ನಮಗೆ ಬಹಳ ಖುಷಿ ಅನಿಸ್ತದೆ. ಯಾಕಂದ್ರೆ ಸಿದ್ಧಲಿಂಗೇಶ್ ಪೂರ್ವ ಪೂರ್ವಭಾವಿಯವರ ಫಾದರ್ ನಮ್ಮ ವಿರೂಪಾಕ್ಷಪ್ಪ ಅವರು ಕೆಲವೇ ನಾಲ್ಕು ದಿವಸಗಳ ಹಿಂದೆ ತೀರ್ಕೊಂಡ್ರು. ಅವರು ಇನ್ನ ದುಃಖನ ಮರೆಯೋದ್ರೊಳಗೆ ಇಂಥ ಒಂದು ಸಾಮಾಜಿಕ ಸೇವೆಯನ್ನ ಮಕ್ಕಳ ಮುಖಾಂತರ ಹಮ್ಮಿಕೊಂಡಿರೋದು ಹೆಮ್ಮೆಯ ವಿಷಯವಾಗ್ತದೆ. ದಯವಿಟ್ಟು ಆ ಪೂರ್ವಭಾವಿ ಸಾಹೇಬ್ ಅವರಿಗೆ ನಾವು ಧನ್ಯವಾದಗಳನ್ನ ಅರ್ಪಿಸ್ತೀವಿ. ಈ ಸ್ವಚ್ಛತೆಯಲ್ಲಿ ಎಲ್ಲಿವರೆಗೂ ಇರ್ತದೆ ಅಲ್ಲಿವರೆಗೂ ನಾವು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನನ್ನ ಅಲ್ಪ ಸೇವೆಯನ್ನ ಸಲ್ಲಿಸ್ತೀನಿ ಅಂತೇಳಿ ಈ ಮೂಲಕ ಹೇಳಿಕೊಳ್ತೀನಿ.
ದುರ್ಗಮಾಳ ಸ್ವಚ್ಛತೆ ಈ ಸೇವಾ ಸಮಿತಿ ಹಮ್ಮಿಕೊಂಡಿರುವಂಥ ಈ ಎರಡನೇ ಹಂತದ ಮೂರನೇ ದಿನದ ಈ ಕಾರ್ಯದಲ್ಲಿ C C B S coaching centre Mallikarjuna ಮಠದ ವತಿಯಿಂದ ವಿದ್ಯಾರ್ಥಿನಿಯರು ಇವತ್ತು ದುರ್ಗಮಹಳ್ಳವನ್ನು ಸ್ವಚ್ಛ ಮಾಡುವಂಥ ಒಂದು ಕಾರ್ಯಕ್ಕೆ ಇಳಿಯುತ್ತಿದ್ದಾರೆ. ಸಿದ್ಧಲಿಂಗೇಶ ಫೂಲ್ಬಾಯಿ ಅವರು ನನಗೆ ಫೋನ್ ಮಾಡಿ ಈ ಥರ ನಾನು ಫೋನ್ ಮಾಡಿದಾಗ ನಾ ಏನು ಅನ್ಕೊಂಡಿದ್ದೆ, ಅವರ ತಂದೆಯವರ ದಿವಸ ಆ ಥರ ಏನೋ ಕಾರ್ಯಗಳು ಇರಬೇಕು, ಅದಕ್ಕೆ ಫೋನ್ ಮಾಡಿದಾರೆ ಅನ್ಕೊಂಡಿದ್ದೆ. ಆದರೆ ಅವರು ನಮ್ಮ ಮಕ್ಕಳು ದುರ್ಗಮಳ್ಳವನ್ನು ಸ್ವಚ್ಛ ಮಾಡ್ತಾ ಬಂದಾಗ ನನಗೆ ಆಶ್ಚರ್ಯ ಆಯ್ತು. ಅವ್ರ ತಂದೆಯವರು ನಾಲ್ಕು ದಿವಸ ಹಿಂದ್ಗಡೆ ನಮ್ಮನ್ನ ಅಗಲಿದ್ದಾರೆ. ಅವರು ಈ ಥರ ಬಹಳಷ್ಟು ಸಾಮಾಜಿಕ ಕಳಕಳಿ ಹೇಳುವಂಥ ವಿರೂಪಾಕ್ಷಪ್ಪ ಪೂಲ್ಬಾಯಿ ಅವರು ಅವರು ಅಗಲಿದ್ದಾರೆ. ಈ ಸ್ವಚ್ಛತಾ ಕಾರ್ಯಕ್ರಮ ಏನಿದೆ ವಿರೂಪಾಕ್ಷಪ್ಪ ಪೂಲ್ಬಾವಿ ಅವರಿಗೆ ಸಮರ್ಪಣೆ ಮಾಡೋಣ ಅಂತ ನಾನು ಹೇಳ್ತಾ, ಇದು ಒಂದು ಒಳ್ಳೆ ಅವಕಾಶ. ಯಾಕಂದ್ರೆ ಅವರನ್ನು ನೆನೆಯುತ್ತಾ ಒಂದು ಒಳ್ಳೆ ಕೆಲಸ ನಾವು ಮಾಡ್ತಾ ಇದ್ದೀವಿ. ನೀವೆಲ್ಲ ಮಕ್ಕಳು ಈ ಸ್ವಚ್ಛತೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ತುಂಬಾ ಸಂತೋಷದ ವಿಚಾರ. ಯಾಕಂದ್ರೆ ಈ ಸ್ವಚ್ಛತೆ ಬೇಕಾಗಿದ್ದು, ಸ್ವಚ್ಛ ನೀರು ಬೇಕಾಗಿದ್ದು, ಸ್ವಚ್ಛ ಗಾಳಿ ಬೇಕಾಗಿದ್ದು, ಸ್ವಚ್ಛ ಪರಿಸರ ಬೇಕಾಗಿದ್ದು, ಗಿಡ ಬೇಕಾಗಿದ್ದು, ಮರ ಬೇಕಾಗಿದ್ದು, ನೆರಳು ಬೇಕಾಗಿದ್ದು ನಿಮಗೆ, ಮುಂದಿನ ಜನಾಂಗಕ್ಕೆ. ಹಾಗಾಗಿ ನೀವು ಅದರ ಜವಾಬ್ದಾರಿಯನ್ನ ಹೊತ್ತು ನಮಗೆ ಸುಂದರವಾದ ನಗರ ಬೇಕು, ಸ್ವಚ್ಛವಾದ ನೀರು ಬೇಕು, ಶುದ್ಧವಾದ ಗಾಳಿ ಬೇಕು, ಮರ ಬೇಕು, ಗಿಡ ಬೇಕು, ನಮ್ಮ ಗಾಡಿಗಳು ಪಾರ್ಕಿಂಗ್ ಮಾಡೋಕೆ ಜಾಗ ಬೇಕು, ನಾವು ನಿಲ್ಲಕ್ಕೆ ನೆರಳು ಬೇಕು ಅಂತ ಪ್ರತಿಯೊಂದು ನಮ್ಮ ನಮ್ಮ ಕನಸೇನಿದೆ. ಮಳೆ ಬೇಕಲ್ಲ, ಮಳೆ ಇಲ್ಲ ನೋಡ್ರಿ ಈ ವರ್ಷ, ಎಲ್ಲ ಕಡೆ ಭತ್ತ ಇದೆ. ಧರ್ಮಸ್ಥಳದಲ್ಲಿ ಮಳೆ ಇಲ್ಲ, ಸಿದ್ಧಗಂಗಾ ಮಠದಲ್ಲಿ ಮಳೆ ನೀರಿಲ್ಲ. ಆ ವಿದ್ಯಾರ್ಥಿಗಳ ಪ್ರವೇಶವನ್ನ ಈ ಸಲ ಯೋಚನೆ ಮಾಡಿ ತಗೊಂತಾ ಇದ್ದಾರೆ. ಆಮೇಲೆ ಧರ್ಮಸ್ಥಳಕ್ಕೆ ಬರಬೇಡ ಅಂತ, ಈಗ ಸ್ವಲ್ಪ ದಿವಸ ಬರೋದು ಬೇಡ ಅಂತ ಭಕ್ತಾದಿಗಳಿದೆ. ಇದು ಈ ಈ ವಾತಾವರಣ ಕ್ರಿಯೇಟ್ ಆಗಿದ್ದು ಇದೇ ಮೊದಲ ತರ. ಈ ತರ ಅಂತರ್ಜಲ ಪ್ರತಿ ವರ್ಷ ಕುಸಿತಾ ಇದೆ. ಅದ್ರ ಬಗ್ಗೆ ಬಹಳಷ್ಟು ನಾವು ಕಳಕಳಿಯನ್ನ ವ್ಯಕ್ತಪಡಿಸಿದ್ವಿ ಬಹಳ ವರ್ಷದಿಂದ. ಅದು ಈ ಸಲ ಎಲ್ಲರಿಗೂ ಅದಕ್ಕೆ ಮನವರಿಕೆ ಆಗಿದೆ. ಹಾಗಾಗಿ ವಿದ್ಯಾರ್ಥಿನಿ ವಿದ್ಯಾರ್ಥಿನಿಯರು ಈ ದೊಡ್ಡ ಮಹತ್ ಕಾರ್ಯ ಇದು. ನೀವು ದೇವರಿಗೆ ಪೂಜೆ ಮಾಡ್ಬೇಕಾದ್ರೆ ಎಷ್ಟು ಭಕ್ತಿ ಶ್ರದ್ಧೆ ಇರುತ್ತೆ, ಅದಂಥದೇ ಒಂದು ಭಕ್ತಿ ಶ್ರದ್ಧೆ ಕಾರ್ಯ ಇದು. ದೇವರು ಎಲ್ಲ ಕಡೆ ಇದ್ದಾನೆ, ಮಠದಲ್ಲಿ ಇದ್ದಾನೆ, ಗುಡಿಯಲ್ಲಿದ್ದಾನೆ, ಮಂದಿರದಲ್ಲಿ ಇದ್ದಾನೆ, ಚರ್ಚ್ನಲ್ಲಿ ಇದ್ದಾನೆ, ಅದನ್ನ ದಾಟಿ ಹೊರಗೆ ಬಂದ್ರೂ ಇದ್ದಾನೆ. ಹಾಗಾಗಿ ನಾವು ಮಾಡುವ ಪ್ರತಿಯೊಂದು ಕಾರ್ಯದಲ್ಲಿ ದೇವ್ರನ್ನ ಕಾಣಬೇಕು. ನಮ್ಮ ನಮ್ಮ ಸುತ್ತಮುತ್ತ ಪರಿಸರ ಸ್ವಚ್ಛವಾಗಿರ್ಬೇಕು, ನಾವು ಬದುಕುವಂತ ವಾತಾವರಣ ಸ್ವಚ್ಛವಾಗಿರ್ಬೇಕು. ಹಾಗಾಗಿ ಇವತ್ತಿನ ಈ ಮಹತ್ ಕಾರ್ಯಕ್ಕೆ ನೆಕ್ಕುಂಟಿ ಸೂರ್ ಸೂರ್ಯಬಾಬು ಅವರು ಬಂದಿದ್ದಾರೆ. ಅವರು ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಾ ಇದ್ದಾರೆ. ಅವರು ಆ ಈ ಭಾಗದಲ್ಲಿ ಶಿಕ್ಷಣ ಕ್ರಾಂತಿಯನ್ನು ಮಾಡಿದ್ದಾರೆ. ಹಾಗಾಗಿ ಅವರು ಈ ತಾವು ಮಾತಾಡೋದ್ರ ಜೊತೆಗೆ ಆ ಚಾಲನೆ ಕೊಡ್ಬೇಕಂತ.